ಹಲೋ ನಮಸ್ಕಾರ ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು ನಿಮಗೆ ಗೊತ್ತಿರ್ಬೋದು ಈ ಚಂದನ್ ಅವರ ಪ್ರಕರಣ ಏನಿದೆ ಚಂದನ್ ಅವರು ಐವತ್ತು ಲಕ್ಷ ತೊಗೊಂಡಿದ್ದಾರೆ ಆರೋಪ ಮಾಡಿದಂತಹ ಸುಮಂತ್ ಪ್ರಕರಣ ಸೊ ಆಲ್ರೆಡಿ ಚಂದನ್ ಕ್ಲಿಯರ್ ಮಾಡಿದ್ರು ಕೆಲವೊಂದು ಎವಿಡೆನ್ಸ್ ಕೊಟ್ಟು ನೀವು ಪ್ರೂವ್ ಮಾಡೋಕ್ಕಾಗತ್ತೆ ಪ್ರೂವ್ ಮಾಡಪ್ಪ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟಿದ್ರು ಅದಾದ್ಮೇಲೆ ಅವರು ಕೇಳ್ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅದಾದ್ಮೇಲೆ ಇವರು ಬಂದು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರು ಮಾನ ನಷ್ಟ ಮೊಕದ್ದಮೆ ಆಗ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ ಈ ಸುಮಂತ್ ಅನ್ನೋರು ಯಾರ ಮಾತನ್ನ ಕೇಳಿ ಅವರ ಮೇಲೆ ಆರೋಪ ಮಾಡಿದ್ರು ಅಂದ್ರೆ ಅಭಿಷೇಕ್ ಅಭಿಷೇಕ್ ಅನ್ನೋರ ಮಾತನ್ನ ಕೇಳಿ ಒಬ್ಬ ಇನ್ನೊಬ್ಬ ಯೂಟ್ಯೂಬರ್ ಅಭಿಷೇಕ್ ಅವರ ಮಾತನ್ನ ಕೇಳಿ ಚಂದನ್ ಅವ್ರ ಮೇಲೆ ಆರೋಪನ ಮಾಡಿದ್ರು ಸೊ ಬನ್ನಿ ಹಾಗಾದ್ರೆ ಈಗ ಅಭಿಷೇಕ್ ಎಸ್ ಐ ಟಿ ತನಿಖೆಯಲ್ಲಿ ಇದ್ರು ಅಂದರೆ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಇದ್ರು ಸೊ ಈಗ ಹೊರಗಡೆ ಬಂದಿದ್ದಾರೆ ಅವ್ರನ್ನ ಕಾಲ್ ಮಾಡ್ತಿರ್ಕೋಣ ಅವ್ರಿಗೂ ಏನು ಲಿಂಕ್ ಇದೆ ಏನಾದರೂ ಹೇಳಿದ್ರ ಸೊ ಏನು ಮಾತಾಡಿದ್ರು ಅವ್ರಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಸೋ ತಿಳ್ಕೋಣ ಡೈರೆಕ್ಟ್ ಕಾಲೇ ಮಾಡೋಣ ಹಲೋ ಅಭಿಷೇಕ್ ಅವರೇ ನಮಸ್ತೆ ನಾನು ಮಧುಂತ ಪಬ್ಲಿಕ್ ಚಾಯ್ಸ್ ಕನ್ನಡದಿಂದ ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ ನೀವು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ತನಿಖೆ ಮುಗಿಸಿಕೊಂಡು ಹೊರಗಡೆ ಬಂದಿದ್ದೀರಾ ಇವಾಗ ಏನು ಆಗಿದ್ರೆ ಹೊರಗಡೆ ನಿಮಗೆ ಸುದ್ದಿ ಗೊತ್ತಾಗಿದೆ ಏನಾಗಿದೆ ಅಂದ್ರೆ ಸುಮಂತ್ ಅನ್ನೋರು ನೀವು ಒಳಗಡೆ ಇದ್ದಾಗ ಸುಮಂತ್ ಅನ್ನೋರು ಇವ್ರ ಮೇಲೆ ಚಂದನ್ ಅವ್ರ ಮೇಲೆ ಆರೋಪ ಮಾಡಿದ್ರು ನೀವು ಐವತ್ತು ಲಕ್ಷ ತೊಗೊಂಡಿದ್ರ ಅಂತ ಅದರಲ್ಲಿ ನಿಮ್ಮ ಜೊತೆ ಅಂದ್ರೆ ನೀವೇ ಅವ್ರಿಗೆ ಹೇಳಿದಿರಾ ಸೊ ನೀವೊಂದು ಹಿಂಟ್ ಕೊಟ್ಟಿದೀರ ಅನ್ನೋ ಒಂದು ಉದ್ದೇಶದ ಮೇಲೆ ಅವ್ರು ಹೇಳಿದರು ಸೊ ಅವ್ರಿಗೂ ಏನು ಕಮ್ಯುನಿಕೇಷನ್ ಆಗಿತ್ತಾ ಈ ವಿಚಾರದಲ್ಲಿ ಇಲ್ಲ ಇಲ್ಲ ಸರ್ ಆ್ಯಕ್ಚುಲಿ ಅವ್ನ್ ನನ್ನ ಫ್ರೆಂಡ್ ಎರಡು ವರ್ಷದಿಂದ ಅಂತ ಹೇಳ್ತಾನೆ ಅವನನ್ನ ನಾನು ಮೊದಲ್ನೇದಾಗಿ ನೋಡಿದ್ದು ಅಥವಾ ನನ್ನ ನಂಬರ್ ಎಕ್ಸ್ಚೇಂಜ್ ಆಗಿದ್ದೆ ಸಮನ್ ಕೊಟ್ಟರು ಬಟ್ ಓಪನ್ ಆಯ್ತಲ್ಲ ಈ ಹತ್ತು ವರ್ಷ ಫೆಬ್ರವರಿಯಲ್ಲಿ ಓಕೆ ಆಗ ಅವನು ನನಗೆ ಕಾಂಟ್ಯಾಕ್ಟ್ ಆಗಿದ್ದು ಹಾಗಾಗಿ ಆಗೊಂದು ಹತ್ತು ನಿಮಿಷ ಹದಿನೈದು ನಿಮಿಷನೋ ಮಾತಾಡಿದ್ನಿ ಅನು ಅಷ್ಟೇನೆ ಎಲ್ಲಿ ಮಾತಾಡಿದ್ರು ಅಲ್ಲಿ ಕೇ ಆರ್ ಪೇಟೆ ಅಲ್ಲಿ ಕೇ ಆರ್ ಪೇಟೆಲ್ಲೇ ಜನ್ರಲ್ ಆಗಿದೆ ಮಾಮೂಲಿ ಯಾರು ಸಿಕ್ಕಾಗ ಹೆಂಗೆ ಮಾತಾಡ್ತೀವಿ ಹತ್ತರ ಮಾತಾಡ್ತೀವಿ ಓಕೆ ಅದು ಬಿಟ್ಬಿಟ್ಟು ಅವನು ಹೇಳ್ತಲ್ಲ ಎರಡ್ ಅವರ್ ಮಾತಾಡಿದ್ವಿ ಅಂತ ನಾನೇ ಗೊತ್ತಿರ ಹತ್ರ ಮಾತಾಡಕ್ಕೆ ಏನು ಹೇಳಿದ್ರು ನಾವು ಅವರು ವ್ಯಾನ್ ಅಲ್ಲಿ ಕುತ್ಕೊಂಡ್ ಓಮಿನಲ್ಲಿ ಕೂತ್ಕೊಂಡ್ ಮಾತಾಡಿದ್ವಿ ಸೊ ಅವಾಗ ಮಾತಾಡುವಾಗ ಕ್ಯಾಶುಲ್ ಮಾತಾಡುವಾಗ ಈ ತರ ಒಂದು ಕೆಲವೊಂದು ಹೇಳಿದ್ರು ಅಂತ ಹೇಳಿದ್ರು ಹೋಗಿಲ್ಲ ನನ್ನಲ್ಲಿ ಹೋಗಿರೋದೇ ಬಸ್ ಅಲ್ಲಿ ಹಾ ಹಾ

ಇವ್ನ್ ಹೇಳಿರ್ತಾನೆ ಅಭಿನವನ್ ಫ್ರೆಂಡು ನನ್ಗೆ ಅವನ್ ಬಗ್ಗೆ ಎಲ್ಲ ಗೊತ್ತು ಅಂತ ಒಂದ್ ಕಥೆ ಹೊಡೆದಿರ್ತಾನೆ ಈ ತರ ಪ್ರಸಾದ ಹುಚ್ಚಿರುತ್ತೆ ಅವರು ಬಾ ಅಂತ ಹೇಳ್ಕೊಂಡಿರ್ತಾರೆ ಅದೇ ಇವ್ನ ಒಂದ್ ರೀತಿ ಅವರು ಹ್ಯೂಮನ್ ಬಾಂಬ್ ತರ ಯೂಸ್ ಮಾಡ್ಕೊತಾ ಇದ್ದಾರೆ ಹಾಕ್ಬಿಟ್ಟು ಕಲ್ಸಿ ಬಿಡೋಣ ಅಲ್ಲಿಗೆ ಅಂತ ಬಟ್ ಅವ್ರು ಮಾಡ್ತಿರೋ ತಪ್ಪು ಏನಂದ್ರೆ ನಮಗೆ ಇವ್ನನ್ನ ಇವ್ರ ಒಟ್ಟಿಗೆ ಇಟ್ಕೊಂಡಿದ್ದಾರೆ ಬಾಬ್ ತಕ್ಕಿ ಈಗ ಅದು ಅವರೊಳಗೆ ತಂದು ಸಿಕ್ಕೊಂಡು ಅವ್ರಿಗೆ ಎಫೆಕ್ಟ್ ಆಗ್ತದೆ ಅದೇ ನೋಡಿದ್ರಲ್ಲೇ ಯಾವ ತರ ಇವನು ಪ್ರಸಾರಕ್ಕೆ ನನ್ನ ಪಾಸಿಟಿವ್ ನಾನು ಹೌದು ಆಡಿಯೋ ಆಡಿಯೋ ಹೌದು ಅವನು ಕೇಳಿದ್ವಿ ಆಡಿಯೋ ವೈರಲ್ ಆಗಿದೆ ಜೊತೆಗೆ ಇರೋರು ಕೂಡ ಹೌದು ಈಗ ಅಂತ ಅವನೇ ಹೇಳಿದ್ದಾನಲ್ಲ ಅವನೇ ಅವನೇ ಪ್ರೂಫ್ ಅಲ್ಲ ಅದಕ್ಕೆ ಅದೇ ಕೆಲವೊಂದು ಆಡಿಯೋ ದಲ್ಲಿ ಎಲ್ಲ ಆತರ ಬರ್ತಾ ಇದೆ ಕೆಲವೊಂದು ಹೆಸರುಗಳು ಕೇಳಿ ಬರ್ತಾ ಇದೆ ಕಿರಿಕೀರ್ತಿ ಅವ್ರದಾಗ್ಬೋದು ಮತ್ತೆ ಅದೇ ವಿಕಾಸ್ ಗೌಡ ಅನ್ನೋರ್ದಾಗ್ಬೋದು ಸಾರಿ ವಿಕಾಸ್ ಸಾರಿ ವಿಕಾಸ್ ಗೌಡ ಅಂದ್ರೆ ಇನ್ನೊಬ್ರು ಬೇರೆ ಇದ್ದಾರೆ ವಿಕಾಸ್ ಅನ್ನೋರ ವಿಕಾಸ್ ಯಾತ್ರ ಏನೋ ಅವ್ರ ಹೆಸರು ಶಾಸ್ತ್ರಿ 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 ಓಕೆ ಅವ್ರ ಹೆಸರು ಬರ್ತಾ ಇದೆ ಸೊ ಏನಿದು ಇದು ದೊಡ್ಡ ಲೆವೆಲ್ ಲಿಂಕ್ ಇದೆ ಅಂತ ಅಂತೀರಾ ಆಮೇಲೆ ಇನ್ನೊಂದು ಇನ್ನೊಂದು ಹಾಂ ಹಾಂ ಪಿ ಆರ್ಗಳು ಒಂದ್ಸರಿ ತಗ್ಲಾಕ್ಕೊಂಡಿದ್ವಿ ಚಂದಾನನ ಥರನೇ ಹ್ಞೂ ಹಾಂ ಹಾಂ ಅದು ಅದು ನಾನೇ ಅಂತ ಅಂದ್ಕೊಂಡು ಇವನು ಅದನ್ನೂ ದೊಡ್ಡ ಸುದ್ದಿ ಮಾಡ್ಬಿಟ್ಟಿದ್ದ ಓಕೆ ಅಷ್ಟರಲ್ಲಿ ದೇವರ ರೀತಿ ಚಂದಾನನ ಅದನ್ನ ಎಲ್ರಿಗೂ ತೋರಿಸಿ ಅದನ್ನ ರಿವೀಲ್ ಮಾಡಿತು ಯಾರು ಪಿ ಆರು ಈಗ ಇನ್ನೊಂದು ಕ್ಲಾರಿಟಿ ಕೊಟ್ಟುಬಿಡಿ ಆ್ಯಕ್ಚುಲಿ ನಿಮ್ಮನ್ನು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡಿದ್ರಲ್ಲ ಸೊ ಅಲ್ಲಿ ಏನು ಏನೇನಾಯ್ತು ಇಲ್ಲ ಇಲ್ಲ ಆಯಿತು

ಆಮೇಲೆ ಎಲ್ಲ ತಿಳಿಸಿ ಒಂದು ವೀಡಿಯೋ ಸ್ಟೇಟ್ಮೆಂಟ್ ಎಲ್ಲ ಕೊಡೋ ಹಾಸ್ಪಿಲ್ಗೆ ಎಲ್ಲ ಸಬ್ಮಿಟ್ ಮಾಡಿ ಎಲ್ಲ ಪ್ರೂಫ್ ಕೊಡ ಹಾಸ್ಪಿಲ್ಗೆ ಬಟ್ ಇಲ್ಲಿ ಆಕ್ಚುಲಿ ನಾವು ಕೆಲವೊಂದು ಸುದ್ದಿಗೆ ಹೇಳ್ಬರ್ತಾ ಇದೆ ಏನಪ್ಪಾ ಅಂದ್ರೆ ನಿಮ್ಮ ನಿಮ್ಮ ತಪ್ಪಿಗೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ನಿಮ್ಮನ್ನ ಲಾಕ್ ಮಾಡ್ತಾ ಇದ್ದಾರೆ ನೀವು ಅವ್ರ ಅಂದ್ರೆ ಧರ್ಮದ ವಿರುದ್ಧ ನೀವೊಂದು ಷಡ್ಯಂತ್ರ ಮಾಡಿದ್ರ ನಿಮ್ದೇನು ತಂಡ ಇದೆ ನೀವೆಲ್ಲ ಸೇರ್ಕೊಂಡು ಈ ತರ ಷಡ್ಯಂತ್ರ ಮಾಡ್ತಾ ಇದ್ರ ಹಾಗಾಗಿ ನಿಮ್ಮನ್ನ ಇನ್ವೆಸ್ಟಿಗೇಷನ್ ಕರ್ಕೊಂಡಿದ್ರೆ ನಿಮ್ಮನ್ನ ಲಾಕ್ ಮಾಡ್ತಾರೆ ಸೊ ಈ ರೀತಿ ಸುದ್ದಿಗಳು ಹೊರದಾಡ್ತಾ ಇದೆ ಏನ್ ಹೇಳ್ತಾರೆ ಇದಕ್ಕೆ ಅಲ್ಲ ಅದು ಬರೀ ಸುದ್ದಿಗಳು ಅಷ್ಟೇನೆ ಈಗ ನಾನು ತಪ್ಪು ಮಾಡಿದಿನಿ ಹಾಗೆ ಹಾಗೆ ಅಂತಾರಲ್ಲ ಹಂಗಿದ್ದರೆ ನಾನೇ ಆಚೆ ಬರ್ತಾ ಇದ್ದೆ ಎಸ್ ಐ ಟಿ ಅವ್ರಿಗೆ ಏನೀಗ ಒಂದು ಎಸ್ ಐ ಟಿ ಫಾರ್ಮ್ ಆಗಿರೋದು ಯಾಕೆ ಅಂತ ತಿಳ್ಕೊಬೇಕಲ್ವಾ ಫಸ್ಟ್ ಫಾರ್ಮ್ ಆಗಿರೋದ್ ಬದ್ದು ಯಾವ್ದದು ಅಥವಾ ಏನ್ ಬುಡತ್ ಅಂದಿದ್ದಾನೆ ಮತ್ತೆ ಅತ ಏನ್ ದೂರ್ ಕೊಟ್ಟಿದ್ದಾನೆ ಆ ಇದ್ರ ಮೇಲೆ ಎಸ್ ಐ ಟಿ ಫಾರ್ಮ್ ಆಗಿರೋದು ಇವ್ರುಗಳು ನಾನು ಅದೇನೋ ಮಾಡಿದೆ ಇದೇನೋ ಮಾಡಿದೆ ಅನ್ನೋದಕ್ಕೆ ಅವ್ರು ಅರೆಸ್ಟ್ ಮಾಡ್ದಿ ಅವ್ರಿಗೆ ಬರೀ ಅದೇ ಕೆಲ್ಸನ ಇವಾಗ ಈಗ ಚಂದನಗೌಡ ಆರೋಪದಲ್ಲಿ ಕಂಪ್ಲೀಟ್ಲಿ ರಾಂಗ್ ಕಂಪ್ಲೀಟ್ಲಿ ಏನಿದೆ ಅದರಲ್ಲಿ ಯಾವಾಗ ಏನ್ ಮಾಡ್ತಾ ಇದ್ದಾರೆ ನಾನು ಒಂದ್ ತರ ಹೇಳ್ತಾನೆ ಇನ್ನೊಂದು ಮೀಡಿಯಾದಲ್ಲಿ ಅದೆಲ್ಲ ಜೋಸಂಗಿಲ್ ಎರಡು ಅವರ್ ಕುತ್ಕೊಂಡು ಮಾತಾಡದೇನೋ ಅಂದ್ರೆ ಓಮ್ ನಿಲ್ಲಿ ಅಂತಾನೆ ಅಲ್ಲ ಚಂದನಗೌಡ ಮೇಲೆ ಆರೋಪ ಮಾಡಿದ್ರೆ ಏನ್ ಸಿಗುತ್ತೆ ಅಂತ ಅವ್ರಿಗೆ ಅಲ್ಲ ವ್ಯೂಸ್ ಸಿಗುತ್ತೆ ಈಗ ನೋಡಿ ಈಗ ಅವನ ಆರೋಪ ಮಾಡ್ತಾ ಇದ್ದಾನೆ ಅವನ್ ಎಲ್ಲೆಲ್ಲ ಆರೋಪ ಮಾಡಿದಾನೆ ಆ ಸುದ್ದಿ ಇಟ್ಕೊಂಡು ಮತ್ತೆ ಯಾವುದು ಯಾರದು ಹಿಂದೆ ಇರುವಂತ ಟೀಮ್ ಇದೆಯಲ್ಲ ಅವ್ರಿಗೆ ವಿಡಿಯೋ ಮಾಡಿದ ಏನು ಮಾಡಿದಾರ ಅದನ್ನ ಗಮನಿಸಿ ಎಲ್ಲ ವ್ಯೂಸ್ ನೋಡಿ ಹೆಂಗ ಐಪ್ ಅಲ್ಲಿ ಇದೆ ಅಂತ ಬಟ್ ಅದೇ ಇದು ಒಂದು ರೀತಿ ಏನು ಅಂದ್ರೆ ಇವ್ರು ಯಾರು ಬಂದು ಇವ್ರ ವಿರುದ್ಧ ಮಾತಾಡ್ಬಾರ್ದು ಈ ರೀತಿ ಒಂದು ಇದನ್ ಬಿಲ್ಡ್ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಾರೆ ಈಗ ಈಗ ಕಂಪ್ಲೀಟ್ ಆಗಿ ಅವರು ಎಕ್ಸ್ಪೋಸ್ ಆದಲ್ಲ ಈಗ ನೋಡಿ ಈಗ ನಮ್ಮ ಮೇಲೆ ಮಾಡಿ ನಾವು ಬೇಕಾ ಸ್ವಲ್ಪ ಸೈಲೆಂಟ್ ಆಗಿ ಕಾಮನ್ ಹಾಗೆ ಹೀಗೆ ಕಾಮನ್ ಅನ್ನೋದು ತಿನ್ನದ್ರೆ ನಮ್ಗೆ ಅಷ್ಟು ಎಕ್ಸ್ಪೋಸ್ ಮಾಡೋದು ನಮ್ಗೆ ಹಾಗೆ ನಮ್ಗೆ ನಾನು ಆದ್ರೆ ನಾನು ಆಗ್ತಾನೆ ಇರ್ಲಿಲ್ಲ ಕಂಪ್ಲೀಟ್ ಆಗಿ ಅವರು ಇನ್ನೊಂದು ಆರೋಪ ಮಾಡ್ತಾರೆ ಎಕ್ಸ್ಪೋಸ್ ಮಾಡಿದ್ದು ಒಂದು ರೀತಿ ದೇವ ದೇವರಿದ್ದಾನೆ ಅಂತಾರಲ್ಲ ಅದು ಪ್ರೂವ್ ಆಗೋಯ್ತು ನೋಡಿ ಈಗ ಅವ್ರನ್ನ ಅದೇ ಅವರು ಎಕ್ಸ್ಪೋಸ್ ಮಾಡೋದಕ್ಕೆ ಬಂದು ಅವ್ರು ಎಕ್ಸ್ಪೋಸ್ ಆಗಿದ್ದಾರೆ ಕಮ್ಮಿ ಅಲ್ಲ ಬಗ್ಗೆ ಮಾತನಾಡಬೇಕು ಅಂದ್ರೆ ಆಕ್ಚುಲಿ ಅವರು ಲೈವ್ ಅಲ್ಲಿ ಲೈವ್ ಅಲ್ಲಿ ಎಲೆಕ್ಷನ್ ಎಲೆಕ್ಷನ್ ನಿಂತಾಗ ಊರು ಊರಲ್ಲಿ ಲೈವ್ ಆನ್ಸರ್ ಲೈವ್ ಅವರು ಹೌದೌದು ಅಂತದ್ರಲ್ಲಿ ಇವರು ಏನ್ ಸಾಮಾನ್ಯದವರು ಅನ್ಕೊಂಡು ಅವನ ಬಂದ್ರು ಇಲ್ಲಿ ನನ್ನ ಉದ್ದೇಶ ಯಾರೇ ಆಗ್ಲಿ ಆ ಜಾಗದಲ್ಲಿ ಚಂದನಗೌಡ್ರ ಅಥವಾ ಬೇರೆ ಆಗಿರ್ಲಿ ಯಾರೇ ಆಗಿರ್ಲಿ ಒಬ್ಬ ಏನೋ ಒಂದು ಸಣ್ಣ ಲೆವೆಲಿಂದ ಇಂದ ದೊಡ್ಡ ಗೆ ಒಂದು ಸಾಧನೆ ಮಾಡಿ ಬೆಳೆದಿರ್ತಾರೆ ಆದರೆ ಅವ್ರ ಮೇಲೆ ತಪ್ಪಿದ್ರೆ ಆರೋಪ ಮಾಡ್ಬೋದು ಯಾರೇ ಆಲಿ ಆರೋಪ ಮಾಡೋಣ ತಪ್ಪಿಲ್ಲದೇ ಆರೋಪ ಮಾಡಬಾರ್ದು ನನ್ನ ಉದ್ದೇಶ ಸೊ ಅದಕ್ಕಾಗಿ ನಾನು ಅವ್ರ ಮೇಲೆ ತೊಂದ್ರೆ ಇಲ್ಲ ಹ್ಮ್ ಹ್ಮ್

ಸೊ ಹಂಗಾಗಿ ಮೇನ್ ಅಜೆಂಡಾ ಇರೋದು ನಿಮ್ಮ ನಿಮ್ಮ ಇದರಲ್ಲೇ ಅಂದ್ರೆ ನಿಮ್ಮ ಹೆಸರಲ್ಲೇ ಬಂದಿರೋದು ಅದು ನಿಜ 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 ಅಲ್ಲ ಈಗ ಸಂದರ್ಣ ಎಲ್ಲ ಕಂಪ್ಲೀಟ್ ಆಗಿ ತೋರಿಸಿದೆ ಈಗ ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ ಹೇಳ್ತಾ ಇದ್ದೀನಿ ನಾನು ಆ ನನ್ನದಲ್ಲೇ ನಾನು ಯಾರು ಸಪೋರ್ಟ್ ಸಪೋರ್ಟಿವ್ ಮಾಡೋರ್ಗು ಹೇಳ್ತಾ ಇದ್ದೀನಿ ನನ್ನ ಮೇಲೆ ಈ ರೀತಿ ತನಿಖೆ ಆಗೋದಕ್ಕೆ ನೀವು ಕಂಪ್ಲೇಂಟ್ ಕೊಡಿ ಯಾರು ಬಿಡ್ಲಿ ಅದು ಈಗ ನೋಡಿ ಎಸ್ ಐ ಟಿಗೆ ಹೋಗಿ ಬಂದು ಶುದ್ಧಿಯಾಗಿ ಬಂದಿರೋ ತರ ಇದು ನೋಡಿ ಎಸ್ ಐ ಟಿ ತಪ್ಪು ಮಾಡಿರೋ ಬಂದಿದ್ರೆ ಅಷ್ಟ್ ಆಗ್ತಾ ಇದ್ದೆ ತಪ್ಪಿತ್ತು ಅನ್ನೋದು ಪ್ರೂವ್ ಆಗ್ತಾ ಇತ್ತು ಅದೇ ರೀತಿ ಈ ರೀತಿ ತನಿಖೆ ಫೈನಲ್ ಅಲ್ಲೂ ನಾನು ಎಸ್ ಐ ಟಿ ನನ್ನ ಕಂಪ್ಲೀಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಎಲ್ಲ ಕಂಪ್ಲೀಟ್ ಆಗಿ ತಗೊಂಡಿದ್ದಾರೆ ಈಗ ಹೇಳ್ತಾ ಇದ್ದಲ್ಲ ಇದು ಒಂದು ಇವ್ರ ಕಡೆಯಿಂದ ಒಂದು ಆಗಿಬಿಡ್ಲಿ ಸಪ್ರೇಟ್ ಆಗಿ ಅಂತ ನಾನು ಕೇಳ್ತಾ ಇದ್ದೀನಿ ಇಷ್ಟೆಲ್ಲ ತನಿಖೆಗಳಾದ್ರೂ ನಿಮ್ಗೆ ಯಾವುದೇ ರೀತಿ ಭಯ ಇಲ್ಲ ಅಂದ್ರೆ ನೀವು ಕಂಪ್ಲೀಟ್ಲಿ ಪರ್ಫೆಕ್ಟ್ ಆಗಿದ್ದೀರಾ ಅಂದ್ರೆ ಮೀನ್ಸ್ ನಾವು ಪರ್ಫೆಕ್ಟ್ ಆಗಿದ್ದೀವಿ ಈಗ ನಮಗೆ ಮಾಧ್ಯಮಗಳಿಂದ ಸುದ್ದಿ ಯಾವ ರೀತಿ ಬರ್ತಾ ಇದೆ ಅನ್ನೋದೊಂದು ಬಿಟ್ರೆ ಬಿಟ್ಟರೆ ಹಾ ಹಾ ನೀವು ತನಿಖೆ ಮಾಡಿ ತನಿಖೆಗೆ ನಮಗೆ ಖುಷಿ ಆಗ್ತದೆ ಅದನ್ನ ಹೋಗಲಿಕ್ಕೆ ಖುಷಿ ಆಗ್ತದೆ ನಾನು ಬೇಕಾದ್ರೆ ಇನ್ನೊಂದು ಒಂದ್ಸರಿ ಕರೋದನ್ನು ಹೋಗ್ತೀನಿ ನಾನು ಸೊ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಅಭಿಷೇಕ್ ಅವರೇ ಕ್ಲಾರಿಟಿ ಕೊಟ್ಟ್ರಿ ಆ್ಯಕ್ಚುಲಿ ನನ್ನ ನನ್ನ ಉದ್ದೇಶ ಇಷ್ಟೇ ಇಲ್ಲಿ ನಿಮ್ಮ ಪರ ಅವ್ರ ಪರ ಅನ್ನೋದಲ್ಲ ನಂದು ಏನಪ್ಪ ಅಂತಂದರೆ ಯಾವುದೋ ವ್ಯಕ್ತಿ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡಬಾರ್ದು ಅದು ಏನೇ ಆಗಿರಲಿ ಈಗ ತಪ್ಪಿಗೆ ಆರೋಪ ಮಾಡೋಣ ಯಾಕೆಂದರೆ ಸಮಾಜದ ಮುಖದ ಸಮಾಜಕ್ಕೆ ಮುಖವಾಡ ಹಾಕ್ಕೊಂಡು ಮಾತನಾಡುವಂಥ ಯೂಟ್ಯೂಬರ್ ಆಗಿದ್ರೆ ಮುಖವಾಡ ಕಳಿಸ್ಲಿ ಇವನ್ ಚಂದನ್ ಆಗಿರಲಿ ಬೇರೆ ಆಗಿರಲಿ ಬಟ್ ಕ್ಲೀನ್ ಇದ್ದಾಗ ಅಂದರೆ ಅವರು ಫೇಸು ಏನಿದೆ ಅದು ಡೈರೆಕ್ಟ್ ಇದ್ದಾಗ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡೋದು ನಾನು ಸಹಿಸೋದಿಲ್ಲ ಅದಕ್ಕೆ ಅವ್ರನ್ನ ನಾನು ಎಷ್ಟು ಆಡಿಯೋಗಳನ್ನ ನಾನು ಇದು ಮಾಡಿದೆ ಮತ್ತು ಅವ್ರ ಜೊತೆ ಜೊತೆ ಚಿಟ್ ಚಾಟ್ ಮಾಡಿದೆ ಅವ್ರನ್ನ ಕ್ವಶನ್ ಮಾಡಿದೆ ಎಲ್ಲ ಮಾಡಿದೆ ಬಟ್ ಅವ್ರು ಹೇಳಿದ್ದೇನಪ್ಪ ಅಂದರೆ ಫೈನಲ್ ಆಗಿ ಏನು ಹೇಳಿದ್ರು ಅಂದರೆ ನನಗೆ ಕಮೆಂಟ್ಸ್ ಬಂತು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳನ್ನ ಆಧಾರವಾಗಿ ಇಟ್ಕೊಂಡು ನಾನು ಜಸ್ಟ್ ಒಂದು ಪ್ರಶ್ನೆನ ರೈಸ್ ಮಾಡಿದೆ ಇಲ್ಲಿಂದ ಬಂತು ದೊಡ್ಡ ಚಂದ್ರ ಹುಡುಗಿ ಅಂತ ಪ್ರಶ್ನೆ ರೈಸ್ ಮಾಡಿದೆ ಅಂತ ಅವರು ನೀವು ಯೂಟ್ಯೂಬ್ ನೋಡೋದಂಗೆ ಇತ್ತು ಅದು ಆ್ಯಕ್ಚುಲಿ ನಿಮ್ಮಿಂದ ಒಂದು ಕ್ಲಾರಿಟಿ ಬೇಕಾಯ್ತು ನನಗೆ ಯಾಕೆಂದರೆ ನೀವು ನಿಮ್ಮ ಹೆಸರು ತೊಗೊಂಡಿದ್ರಿಂದ ನಿಮ್ಮಿಂದ ಕ್ಲಾರಿಟಿ ಬೇಕಾಯಿತು ನೀವು ಕ್ಲಾರಿಟಿ ಕೊಟ್ಟರೆ ತುಂಬ ಥ್ಯಾಂಕ್ ಯು ಥ್ಯಾಂಕ್ ಯು ಚಂದ್ರ ಥ್ಯಾಂಕ್ ಯು ಅಭಿಷೇಕ್ ನಿಮ್ಮ ಹೆಸರು ತೊಗೊಂಡು ನಿಮ್ಮ ಹೆಸರು ಹಾಳು ಮಾಡೋದ್ರಿಂದ ನೀವೇನಾದರೂ ಅವ್ರ ಮೇಲೆ ಆಕ್ಷನ್ ತೊಗೋತೀರಾ ಇಲ್ಲ ನಾನು ಆಕ್ಷನ್ ಅಂದರೆ ತೊಗೊಳ್ತೀನಿ ಈಗ ಆಲ್ರೆಡಿ ಎಕ್ಸ್ಪೋಸ್ ಆಗಿ ಆಯಿತು ಬಟ್ ಏನು ಅಂದರೆ ಇದನ್ನು ನಮ್ಮ ಮನೆಯವ್ರಿಗೂ ಸ್ವಲ್ಪ ಹರ್ಟ್ ಆಗಿದೆ ಸ್ವಲ್ಪ ಎಲ್ಲ ಜಾಸ್ತಿನೇ ಹರ್ಟ್ ಆಗಿದೆ ಯಾಕಂದ್ರೆ ಅವ್ರಿಗೆ ಇದೊಂದು ವಿಚಾರದಲ್ಲ ಅಷ್ಟೇ ಬೇರೆಲ್ಲ ಅವರೆಲ್ಲ ನಾರ್ಮಲ್ ಆಗಿದ್ದಾರೆ ಆ ಕಾರಣದಿಂದ ಈಗ ನಾನು ಅದೇ ಅಡ್ಮಿನಿಸ್ಟ್ರೇಷನ್ ಗು ಕಂಪ್ಲೇಂಟ್ ಕೊಟ್ಟಿದ್ದೆ ಬಟ್ ಅವರು ಅದೇ ಇದು ಕೋರ್ಟ್ ನಲ್ಲಿ ಅದೇ ಪೊಲೀಸ್ ಸೆಕ್ಷನ್ ಬರ್ದೇ ಇರೋದ್ರಿಂದ ಕೋರ್ಟ್ ಕಳ್ಕೋಬೇಕು ಇವತ್ತು ನಾನು ಹೋಗಿ ಅದನ್ನ ಫೈಲ್ ಮಾಡ್ತಾ ಇದ್ದೀನಿ ಬಿಟ್ರೆ ಅದೇ ಇನ್ನ ಅದೇ ಅವ್ರಿಗೆ ಏನಾಗುತ್ತೆ ಪರಿಣಾಮ ಅಂತ ಆಗ್ಬೇಕು ನೆಕ್ಸ್ಟ್ ಇನ್ನೊಬ್ರಿಗೆ

ಇನ್ನೊಂದು ಹೇಳಿದ್ರು ಪ್ರೂವ್ ಮಾಡ್ಕೊಳ್ಳಿ ಸಾಕಷ್ಟು ಪ್ರೂವ್ ಮಾಡ್ಕೊಳ್ಳಿ ಅವರು ಇನ್ನೊಂದ್ ಎಲೆಕ್ಷನ್ ಚಂದನ್ ಎಲೆಕ್ಷನ್ ನಿಂತಾಗ ಅವ್ರ ನೀವು ಅವರು ಎಲ್ಲ ಇದ್ದ್ರಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರಿ ನಾನು ಹೋಗಿದ್ದು ಫಸ್ಟ್ ಎಲೆಕ್ಷನ್ ಅಲ್ಲಿ ಸೆಕೆಂಡ್ ಎಲೆಕ್ಷನ್ ಅಲ್ಲಿ ಇವನು ಬಂದಿದ್ ನಾನು ಸೆಕೆಂಡ್ ಎಲೆಕ್ಷನ್ ನಾನು ಹೋಗಿ ಹೋಗಿ ವಾಪಸ್ ಬಂದಿದ್ದೆ ಓಕೆ ಅದ್ ಬಿಟ್ರೆ ನಾನು ಅವ್ರ ಮುಖಾಮುಖಿ ಭೇಟಿ ಆಗಿರೋದು ಯಾವಾಗ ಅದೇ ಬಟ್ಟೆ ಅಂಗಡಿ ಆಗಿರೋದು ಅಲ್ಲಿ ಅಷ್ಟು ಜನ ಇದಾರೆ ಅಷ್ಟೊಂದ್ ಇವನೊಬ್ಬ ಪರಿಚಯ ಅಷ್ಟೊಂದ್ ಜೊತೆ ಮಾತಾಡಿದ್ದೇನೆ ಬಿಟ್ಟಿದ್ದೀನಿ ಒಪ್ನಗೇನ ಹೇಳಿರೋದು ಅವನಿಗಿಂತ ಫ್ರೆಂಡ್ಸ್ ಇದಾರೆ ಅವ್ರಿಗೆ ನಾನು ಇವನ ಹತ್ರ ಏನ್ ಹೇಳಿದೀನಿ ಅಂತ ಆರೋಪ ಮಾಡ್ತಾರೆ ಅದನ್ನ ಅವ್ರ ಹತ್ರ ಹೇಳಿದ್ರೆ ಅವರು ಬಂದ್ ಮುಂದೆ ಹೇಳ್ಬೇಕಿಂತಾನೆ ಇನ್ನು ಸಾಕಷ್ಟು ಜನ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ಗಳಿದ್ದಾರೆ ಅವರು ಅವ್ರಿಗೆ ಬಂದ ಹೇಳ್ಬೇಕೆ ಹೌದು ಎಲ್ಲಾ ಪ್ರಚಾರದ ಹುಚ್ಚು ಸರ್ ಅವನು ಈಗ ಬಂದ್ ಬಿಟ್ಟಿದಾನೆ ಈಗ ಎಕ್ಸ್ಪೋಸ್ ಆದ ಈಗ ಅದೇ ಅವನೇನಾದ್ರೂ ಒಂದು ಅದೇ ಕಂಪ್ಲೀಟ್ ಅದೇ ನಾನು ಸರಿ ಒಂದು ಏನು ಕ್ರಮ ತಗೊಳ್ಬೇಕು ನಾನು ತಗೊಳ್ತೀನಿ ಓಕೆ ಅಭಿಷೇಕ್ ಓಕೆ ತ್ಯಾಂಕ್ ಯು ತ್ಯಾಂಕ್ ಯು ಮಚ್ ಓಕೆ ತ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ತ್ಯಾಂಕ್ ಯು